ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಜೂನ್ ಐದು. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ ಇಂದಿರಾಗಾಂಧಿ ಕಾಂಗ್ರೆಸ್ ಭವನದಲ್ಲಿ ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಅಭೂತಪೂರ್ವ ಜಯಗಳಿಸಿದ ಸಂಸದರಾದ ಸುನೀಲ್ ಬೋಸ್ ರವರಿಗೆ ಮೈಸೂರು ಕಾಂಗ್ರೆಸ್ ವಲಯದ ವತಿಯಿಂದ ಅಭಿಮಾನದ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಸಂಸದರಾಗಿ ಮೊದಲ ಬಾರಿಗೆ ಕಾಂಗ್ರೆಸ್ ಭವನಕ್ಕೆ ಆಗಮಿಸಿದ ಸುನೀಲ್ ಬೋಸ್ ರವರನ್ನು ನಗರ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರುಗಳು, ಹಿರಿಯ ಮುಖಂಡರು, ಕಾರ್ಯಕರ್ತರು, ವಿವಿಧ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಎಲ್ಲ ಮುಂಚೂಣಿ ಘಟಕದ ಸದಸ್ಯರುಗಳು ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ನೂತನ ಸಂಸದರಾದ ಸುನೀಲ್ ಬೋಸ್, ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಮೂಡಾ ಅಧ್ಯಕ್ಷರಾದ ಕೆ ಮರಿಗೌಡ, ನಾಗವಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಂದ್ರ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಧರ್ಮಸೇನ, ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾದ ಮರಿ ತಿಬ್ಬೇಗೌಡ, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್, ರಾಜ್ಯ ಕಾರ್ಯದರ್ಶಿ ಶ್ರೀಪಾಲ್, ರವಿ ಎಸ್ ನಾಯಕ್, ಮೈಸೂರು ನಗರ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಘಟಕದ ಉಪಾಧ್ಯಕ್ಷರಾದ ಮಹೇಶ್, ಡಿಸಿಸಿ ವಕ್ತಾರರಾದ ಹುಣಸೂರು ಬಸವಣ್ಣ, ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಚಕಡಿ, ಮಹಿಳಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು, ಎಲ್ಲ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ನಾಯಕರು, ಮುಖಂಡರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು ಉಪಸ್ಥಿತರಿದ್ದರು.
ವತಿಯಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನೂತನವಾಗಿ ಲೋಕಸಭಾ ಲೋಕಸಭಾ ಅಭ್ಯರ್ಥಿ ಲೋಕಸಭೆ ಸಂಸದರಾಗಿ ಆಯ್ಕೆಯಾಗಿರುವಂತಹ ನಮ್ಮ ಸ್ನೇಹಿತರಾದಂತಹ ಸುನೀಲ್ ಬೋಸ್ ಅವರಿಗೆ ಅಭಿನಂದನಾ ಸಮಾರಂಭನ ಏರ್ಪಾಡು ಮಾಡಿದ್ದಾರೆ. ಈ ಒಂದು ಸಮಾರಂಭಕ್ಕೆ ಬಂದಿರುವಂತಹ ನಮ್ಮ ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ಬಿ ಜೆ ವಿಜಯ್ ಕುಮಾರ್ ಅವರು ಮತ್ತು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನನ್ನ ಸ್ನೇಹಿತರು ಹಾಗೂ ಈಗ ನೂತನವಾಗಿ ಸಂಸದರಾಗಿ ಆಯ್ಕೆಯಾಗಿರುವಂತಹ ಸುನೀಲ್ ಬೋಸ್ ರವರಿಗೂ, ನಮ್ಮ ಮೂಡ ಅಧ್ಯಕ್ಷರಾದಂತಹ ಮರೇಗೌಡರವರಿಗೂ, ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಶಾಸಕರು, ಈಗಿನ ರಾಜ್ಯ ಎಸ್ ಸಿ ಘಟಕದ ಅಧ್ಯಕ್ಷರು ಆಗಿರುವಂತಹ ಧರ್ಮ ಧರ್ಮಸೇನಾ ಅವ್ರಿಗೂ ಮತ್ತು ನಮ್ಮ ನಾಗವಾಲ ನಾಯಕರಾದಂತಹ ನರೇಂದ್ರ ಅವ್ರಿಗೂ ಮತ್ತು ಇಲ್ಲಿ ನೆರೆದಿರುವಂತಹ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಮುಖಂಡರುಗಳು ಮತ್ತು ನನ್ನೆಲ್ಲ ಆತ್ಮೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಇವತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ತಿದ್ದ ಹಾಗೆ ಚಾಮರಾಜನಗರ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಯಾವಾಗಲೂ ಕೂಡ ಕಾಂಗ್ರೆಸ್ ಭದ್ರಕೋಟೆ ಆಗಿತ್ತು. ಆದ್ರೆ ಇಷ್ಟೊಂದು ದೊಡ್ಡ ಮೊತ್ತದ ಬಹುಮತಗಳ ಅಂತರದಿಂದ ನಾವು ಯಾವತ್ತೂ ಗೆದ್ದಿಲ್ಲ. ಇವತ್ತು ಒಂದು ಲಕ್ಷದ ಎಂಬತ್ತೆಂಟು ಸಾವಿರಗಳ ಮತಗಳ ಅಂತರದಿಂದ ಸುನೀಲ್ ಬೋಸ್ ಅವರು ಗೆದ್ದು ಚಾಮರಾಜ ಲೋಕಸಭಾ ಕ್ಷೇತ್ರದಲ್ಲಿ ಇತಿಹಾಸ ದಾಖಲೆ ಮಾಡಿದ್ದಾರೆ. ಹಾಗಾಗಿ ಮೊದಲಿಗೆ ನಾನು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಮತದಾರರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಅದನ್ನೇ ಹೇಳುದು, ಒಂದು ಲಕ್ಷದ ಎಂಬತ್ತೆಂಟು ಎಂಬತ್ತೆಂಟು ಅಂತ ಹೇಳಿ. ಸೊ ಒಂದು ಲಕ್ಷದ ಎಂಬತ್ತೆಂಟು ಸಾವಿರ ಮತಗಳಿಂದ ಗೆದ್ದಿದ್ದಾರೆ. ಮತ್ತೆ ಇವತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಬರುವಂತ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಅವರು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಬಹುಮತ ಪಡ್ಕೊಂಡಿದ್ದಾರೆ. ಅದು ಕೂಡ ಒಂದು ದಾಖಲೆ. ಯಾವತ್ತೂ ಕೂಡ ಚಾಮರಾಜ ಲೋಕಸಭಾ ಕ್ಷೇತ್ರದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮಗೆ ಲೀಡ್ ಬಂದಿರಲಿಲ್ಲ. ಆದ್ರೆ ಈಗ ಮೊದಲನೇ ಬಾರಿಗೆ ಎಲ್ಲಾ ವಿಧಾನಸಭಾ ಕ್ಷೇತ್ರ ಕ್ಷೇತ್ರಗಳಲ್ಲೂ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡನ್ನು ಪಡೆಯೋದ್ರ ಮೂಲಕ ಮತ್ತೊಂದು ದಾಖಲೆಯನ್ನು ಸುನೀಲ್ ಬೋಸ್ ಅವರು ಬಂದಿದ್ದಾರೆ. ಹಾಗಾಗಿ ಈ ಒಂದು ಶ್ರೇಯಸ್ಸು ಯಾರಿಗೆ ಸಲ್ಲಬೇಕು ಅಂತಂತಂದ್ರೆ ಅವ್ರ ಪರವಾಗಿ ದುಡಿದಂತ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಮುಖಂಡರುಗಳು, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮಟ್ಟದ ನಾಯಕರುಗಳು, ಗ್ರಾಮದ ಮಟ್ಟದ ನಾಯಕರುಗಳು, ನಮ್ಮೆಲ್ಲ ಹಗಲಿರುಳು ಶ್ರಮ ಪಟ್ಟಂತ, ಅವ್ರನ್ನ ಕೆಲಸ ಶ್ರಮ ಪಟ್ಟಂತ ನಮ್ಮೆಲ್ಲ ಪ್ರೀತಿಯ ಆತ್ಮೀಯ ಕಾರ್ಯಕರ್ತರಿಗೆ ಈ ಶ್ರೇಯಸ್ಸು ಸಲ್ಲಬೇಕು. ಹಾಗಾಗಿ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ನಾನು ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕಾಯ್ದಿರೋದು ಹೀಗಾಗಿ ನಾವು ಅದು ನನಗೊಂದು ಧೈರ್ಯ ಇತ್ತು, ಎಲ್ಲರೂ ಗೆಲ್ತೀವೋ ಇಲ್ವೋ ಗೆಲ್ತೀವೋ ಇಲ್ವೋ ಅಂತಿತ್ತು. ಬಟ್ ನಾನು ಗೆಲ್ತೀನಿ ಅಂತ ಇದ್ದೆ. ಯಾರು ಕೇಳಿದ್ರೆ ನಾನು ಗೆದ್ದಿದ್ದೀನಪ್ಪ, ನಿಮ್ಗೆಲ್ಲ ಕೇಳೋರು ನಂಗೆ ನಿಮ್ಗೇನು ಟೆನ್ಷನ್ ಇಲ್ವಾ, ಆರಾಮಾಗಿದೆ ಅಂತ ನನಗೆ ನಂಗೆ ಗೊತ್ತಿತ್ತು. ಯಾಕೆಂದ್ರೆ ನನ್ನ ಕಾರ್ಯಕರ್ತರು ನನ್ಗೆ ನಿಮ್ಗೆ ಹೇಳ್ತೀನಿ, ಅವ್ರಿಗೆ ಎಷ್ಟೇ ಕೃತಜ್ಞತೆ ಹೇಳೋದು ಸಾಲದು. ಪ್ರತಿಯೊಬ್ಬ ಕಾರ್ಯಕರ್ತರುಗಳು ಅವ್ರ ಮನೇಲಿ ಒಬ್ಬ ನಿಂತಿರೋ ರೀತಿಲಿ ನಮ್ಗೆ ಕೆಲಸ ಮಾಡಿಕೊಟ್ರು. ಅದು ಅವ್ರ ಮನೇಲಿ ಒಬ್ಬ ಅಣ್ಣನೋ ತಮ್ಮನೋ ಒಬ್ಬ ಸ್ನೇಹಿತನೋ ನಮ್ಮ ಮನೆಯಿಂದ ಯಾರೋ ಅಭ್ಯರ್ಥಿ ಆಗಿದ್ದಾರೆ. ನಾನು ಎಲ್ಲೂ ಕೂಡ ಇಲ್ಲಿ ಇಲ್ಲಿ ನಾಲ್ಕು, ಈ ಜಿಲ್ಲೆ ನಾಲ್ಕು ವಿಧಾನಸಭೆ, ಚಾಮರಾಜನಗರಕ್ಕೆ ನಾಲ್ಕು ವಿಧಾನಸಭೆ ಬರುವಂತದ್ದು. ನಾನು ನಿನ್ನೆ ಚಾಮರಾಜನಗರದಲ್ಲೂ ಕೂಡ ಹೇಳಿದೆ. ಅವ್ರಿಗೆ ಇನ್ನೂ ಒಂದು ಹೇಳಿದೆ, ಯಾಕೆಂದ್ರೆ ನಾನು ಆದಷ್ಟು mysuru ಭಾಗಕ್ಕೆ ಒಂಚೂರು ಪರಿಚಯ ಇರೋಂಥವ್ರು, ಮಾದೇವಪ್ಪ ಅವರು ಮಕ್ಕಳು ಅಂತ ಈ ಕಡೆ ಬಗ್ಗೆ ಒಂಚೂರು ಪರಿಚಯ ಇರೋಂಥವ್ರು. ಆದ್ರೆ ನಗರದಲ್ಲಿ ಅಷ್ಟು ಪರಿಚಯ ಇಲ್ಲ ನನಗೆ. ಆದ್ರೆ ನಗರದ ಜನರು ಕೂಡ, ಕಾರ್ಯಕರ್ತರು ಕೂಡ ನನ್ಗೆ ಅದೇನೋ ಹೇಳ್ದಂಗೆ ನಮ್ಮ ಧರ್ಮಸೇನ್ ಸಾಹೇಬ್ರು ಹೇಳ್ದಂಗೆ ಪೂರ್ವ ಜನ್ಮದ ಪುಣ್ಯನೋ ಅಥವಾ ನಮ್ಮ ತಂದೆ ತಾಯಿ ಮಾಡಿದ ದಾನ ಧರ್ಮನೋ ಅಥವಾ ನಂಗೆ ಸಿಕ್ಕಿರೋದು ಸ್ನೇಹಿತನೋ, ಇವತ್ತು ನನಗೆ ಟಿಕೆಟ್ ಸಿಗ್ಬೇಕು ಅಂದ್ರೆ ಮೂಲ ಕಾರಣ ನಮ್ಗೆ ನನ್ನ ಯತೀಂದ್ರ ಸಾಹೇಬ್ರು. ಅಲ್ಲ, ಮೊದಲಿಗೆ ನನಗೂ ಕೂಡ ಹೇಳೋರು, ಸುನೀಲ್ ಬೋಸ ಹೋಯ್ತು ಸೀಟು, ಕಷ್ಟ ಆಯ್ತಲ್ಲ, ಅದು ಗೆಲ್ಲೋ ಸೀಟ್ ಕಳ್ಕೊತಾ ಇದೀವಲ್ಲ, ಅಲ್ಲ ಇದು ವಾಸ್ತವಾಂಶ ಹೇಳ್ತಾ ಇರೋಂಥದ್ದು. ಆಗ ಅವ್ರ ತಂದೆಯವ್ರಿಗೆ ಈ ಕೊಡ್ಲೇಬೇಕು, ಅವ್ರಿಗೆ ಅನ್ಯಾಯ ಆಗೈತೆ, ಅವ್ರು ನಮ್ಗಿಂತ ಸೀನಿಯರು, ನಾವೆಲ್ಲ ಎಮ್ ಎಲ್ ಎಗಳಾಗ್ಬಿಟ್ವಿ, ಅವ್ರು ಏನೂ ಆಗಿಲ್ಲ, ನಮ್ಮ ಸ್ನೇಹಿತವರು ನಿಮ್ಗೆ ಕೊಡ್ಲೇಬೇಕು ಅಂತ ಹಠ ಹಿಡಿದವರು ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅವರು. ಅವ್ರಿಗೆ ನಾನು ನಿಜವಾಗ್ಲೂ ತುಂಬಾ ನಾನು ಹೇಳಿದ್ದೀನಿ ಅವ್ನಿಗೆ, ಕೊನೆ ಗಂಟನು ನಿನ್ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳಿದ್ದೀನಿ. ಯಾಕಂದ್ರೆ ಹೇಳ್ದಂಗೆ ಎಂ ಪಿ ಆಗೋದು ಸುಲಭ ಅಲ್ಲ. ಯಾಕಂದ್ರೆ Z P T P T P ಆಗೋರು ಎಲ್ಲೆಲ್ಲೋ ನಿಂತಿರ್ತಾರೆ, ಅಂದ್ರೆ ಗಾಳಿ ಮೇಲೆ ಎಲ್ಲೆಲ್ಲೋ ಅಂದ್ರೆ ಹಂಗಲ್ಲ ಅಲ್ಲ. ಇದೊಂದು ದೊಡ್ಡ ಸ್ಥಾನ, ಈ ಸ್ಥಾನವನ್ನ ಕೊಟ್ಟಂತ ನನ್ನೆಲ್ಲ ಆತ್ಮೀಯ ಕಾರ್ಯಕರ್ತರು ಬಂಧುಗಳಿಗೆ, ವಿಶೇಷವಾಗಿ ಬ್ಲಾಕ್ ಅಧ್ಯಕ್ಷರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಪಾಪ ಅವರು ನಾನು ನರಸೀಪುರಕ್ಕೆ ಬಂದಾಗೆಲ್ಲ ಅವ್ರು ಹೇಳೋರು, ನಿಮ್ಗೊಂದು ಒಳ್ಳೆ ಸ್ಥಾನ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅಂತ. ಒಂದ್ಸಲ ಎಮ್ ಎಲ್ ಎ ಅಂತಲೂ ಘೋಷಣೆ ಮಾಡ್ಬಿಟ್ಟಿದ್ರು, ಅವ್ರಿಗೆ ನೋಟಿಸು ಕೊಟ್ಟಿದ್ರು, ನೀವು ಹೆಂಗೆ ನಾವು ಟಿಕೆಟ್ ಕೊಡಿದ್ರೆ ಅವ್ರು ಎಮ್ ಎಲ್ ಎ ಅಂತ ಘೋಷಣೆ ಮಾಡ್ತೀರ ಅಂತಂದ್ರೆ, ಆತ್ಮೀಯ ಸ್ನೇಹಿತರು ಒಬ್ರು ನಂಗೆ ಇನ್ನೊಂದೇನು ಅಂದ್ರೆ ಪಾಪ ನೋಡಿದಾಗ ನನಗೆ ನಿಮ್ಗೆಲ್ಲೋ ಅನ್ಯಾಯ ಆಯ್ತಲ್ಲ, ಎಲ್ಲೋ ಅನ್ಯಾಯ ಆಯ್ತಲ್ಲ ಅಂತ ಜನನೇ ಹೇಳೋರು. ಯಾರು ಎಮ್ ಎಲ್ ಎ ಆದ್ರು ಅಂದ್ರೆ ಯಾರು ಅಂದ್ರೆ ನಿಮ್ಗಿಂತ ಚಿಕ್ಕ ವಯಸ್ಸಲ್ಲಿ ಬಂದಂತ ಒಬ್ಬ ನಮ್ಮ ಸ್ನೇಹಿತರುಗಳೇ, ನಾನು ಅವ್ರ ಜೊತೆ ಜಗಳ ಆಡಿದ್ದೀನಿ, ಎಷ್ಟೊಂದ್ಸಲ ಯತೀಂದ್ರ ಜೊತೆ ಜಗಳ ಆಡಿದ್ದೀನಿ. ನೀನ್ ನನ್ಕಿಂತ ಚಿಕ್ಕವನು, ನೀನೇ ಎಮ್ ಎಲ್ ಎ ಆಗ್ಬಿಟ್ಟಿದ್ದೆ, ನಾನು ಏನೂ ಆಗಿಲ್ವಲ್ಲ ಅಂತ. ಅಂದ್ರೆ ರಾಜಕೀಯವಾಗಿ ವಯಸ್ಸು ನನ್ಕಿಂತ ದೊಡ್ಡವನು. ಯಾಕೆ ರಾಕೇಶ್ ಅಣ್ಣ ನಾವು ಜೊತೆಲಿ ಬಂದಂಥವ್ರು, ಅವನು ಹೋದ್ ನಮ್ನೆಲ್ಲ ಬಿಟ್ಟು ಹೋದ್ಮೇಲೆ ನಾನು ನಮ್ಮ ಯತೀಂದ್ರೆಲ್ಲ ಅವ್ನು ನೋಡ್ತೀನಿ. ಬಟ್ ಅವನೊಂದು ವೇ ಆಫ್ ರಾಜಕೀಯ ಮಾಡ್ತಿದ್ರೆ ಬೇರೆ, ಇವರ ಸಾಫ್ಟ್ ಇರ್ಲಿಲ್ಲ. ಬಟ್ ನಾವು ಎಲ್ಲೋ ಇವನಲ್ಲಿ ಅವನ್ನ ಕಾಣ್ತೀವಿ. ಯಾಕಂದ್ರೆ ನಾನು ಹೇಳುವಂಥದ್ದು, ಇವ್ರಿಗೂ ನಮ್ಗೆ ಎಷ್ಟೊಂದು ಜಗಳ ಆಗಿದೆ. ನನ್ಗೂ ಯತೀಂದ್ರ ಅವರು ಅಂದ್ರೆ ನಮ್ಮ ಸ್ನೇಹಿತರಿಗೆ, ನಮ್ದೊಂದು ಐದು ಜನ ಸ್ನೇಹಿತರಿದ್ದೀವಿ. ನೀ ಯಾವಾಗ ಎಷ್ಟೊತ್ತಿಗೆ ಯಾವಾಗ ಬಂದೆ, ಯಾವ ಇಸ್ವಿಲ್ ಬಂದೆ ರಾಜಕೀಯಕ್ಕೆ, ನಾನು ಯಾವಾಗ ಬಂದೆ, ನೀ ಎಮ್ ಎಲ್ ಎ ಆದೆ, ಇವನು ಎಮ್ ಎಲ್ ಎ ಅದ, ಇದೇನು ನನ್ನ ಹಣೆ ಬರ ಹತ್ರ ಕರ್ಕೊಂಡು ಹೋಗ್ತಾರೆ, ಟಿಕೆಟ್ ಅಂತಾರೆ, ಆಮೇಲೆ ತಪ್ಪು ಹೋಗುತ್ತೆ ಇದೇನು. ಬಟ್ ನೋಡಿ, ಅದಕ್ಕೆ ಮನುಷ್ಯನಿಗೆ ತಾಳ್ಮೆ ಇರಬೇಕು ಅನ್ನೋದು ನಂದೇ ಉದಾಹರಣೆ. ನನ್ನ ತಾಳ್ಮೆ ಅಂತಂದ್ರೆ ಇವತ್ತು ನನಗೆ ಅವಕಾಶ ಕೊಟ್ಟಂತ ವಿಶೇಷವಾಗಿ ನಮ್ಮ ಖರ್ಗೆ ಸಾಹೇಬರು, ಮತ್ತೆ ನಮ್ಮ ಸಿದ್ದರಾಮಯ್ಯ ಅಂಕಲು, ಮತ್ತೆ ಡಿ ಕೆ ಸಾಹೇಬ್ರಿಗೆ, ಮತ್ತೆ ಎಲ್ಲ ನಮ್ಮ ಪಕ್ಷದ ವರಿಷ್ಠರಿಗೆ ನನಗೆ ಕೃತಜ್ಞತೆಯನ್ನ ಹೇಳಕ್ ಬಯಸ್ತೇನೆ. ಯಾಕೆಂದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಯಾವ ಸಲನೂ ಈ ಸಲ ಈ ಸಲ ನಡೆದಂತೆ ಚುನಾವಣೆಯಲ್ಲಿ ಒಗ್ಗಟ್ಟಿದ ನಮ್ಮ ಕಾರ್ಯಕರ್ತರು ನೋಡಿ ನಾನು ಇದೇ ಫಸ್ಟ್. ಪ್ರತಿಯೊಬ್ರು ಪ್ರತಿ ಕ್ಷೇತ್ರದಲ್ಲಿ ಯಾವ ರೀತಿ ಅಂದ್ರೆ ನಮ್ದೇ ಇದು. ಯಾಕಂದ್ರೆ ನಾವು ವಿಶೇಷವಾಗಿ ನಾವು ಕೂಡ ಎಂ ಪಿ ಚುನಾವಣೆಗಳು ಮಾಡಿದೀವಿ. ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಎಂ ಎಲ್ ಎ ರೀತಿ ಮಾಡಲ್ಲ, ಪ್ರತಿ ಮನೆಗೆ ಹೋಗು ಕೈ ಮುಗಿದು ಕೇಳಲ್ಲ. ಒಂದ್ ಕಡೆ ಸೇರಿಸ್ತೀವಿ, ಅವ್ರು ಮಾತಾಡಿ ಅವ್ರು ಏನು ಅದಿನ ಅನುಕೂಲ ಆಗ್ಬೇಕು ಅದ್ ಮಾಡಿ ಬಂದ್ಬಿಡ್ತಿದ್ವಿ. ಬಟ್ ಈ ಸಲ ಪ್ರತಿಯೊಬ್ರು ಎಂಟು ಕ್ಷೇತ್ರದಲ್ಲಿ ಪ್ರತಿಯೊಬ್ರು ಎಂ ಎಲ್ ಎನು ಅವ್ರ ಎಂ ಎಲ್ ಎ ಚುನಾವಣೆ ಯಾವ ರೀತಿ ಮನೆ ಮನೆಗೆ ಹೋದ್ರು ಆ ರೀತಿ ಮನೆ ಮನೆಗೆ ಹೋಗಿ ಮಾಡ್ಕೊಟ್ಟಿದ್ದಾರೆ. ಅದಕ್ಕಿಂತ ಪುಣ್ಯ ಏನ್ ಬೇಕು ನಮ್ಗೆ? ಅವ್ರು ಎಂ ಎಲ್ ಎ ಯಾವ ರೀತಿ ಕಷ್ಟಪಟ್ರು, ಹಗಲು ರಾತ್ರಿ ಏನ್ ಮಾಡಿದ್ರು, ಅದಕ್ಕಿಂತ ಹೆಚ್ಚಾಗಿ ನನ್ಗೆ ಮಾಡ್ಕೊಟ್ಟಿದ್ದಾರೆ. ಈಗ ನಮ್ಗೇನು ಅಂದ್ರೆ ಒಂದ್ ಲಕ್ಷದ ಎಂಬತ್ತೆರಡು ಸಾವಿರ ಗೆದ್ದಿದ್ ಮುಖ್ಯ ಅಲ್ಲ, ಆ ಜವಾಬ್ದಾರಿನ ಯಾವ ರೀತಿ ನಿಭಾಯಿಸ್ತೀವಿ ಅದು ಮುಖ್ಯ. ಯಾಕೆ ಜನ ಇಷ್ಟು ಪ್ರೀತಿ ಕೊಟ್ಟು ಗೆಲ್ಸಿದಾಯ್ತು. ಯಾಕಂದ್ರೆ ಮತ್ತೆ ಐದು ವರ್ಷ ಮತ್ತೆ ರಿಂಗಲ್ಲಿ ಹೋಗ್ಬೇಕಲ್ಲ ನಾವುಗಳು. ಜನರು ಬುದ್ಧಿವಂತರಿದ್ದಾರೆ. ಈ ಐದು ವರ್ಷದಲ್ಲಿ ನಮ್ಮ ಪರಿತಿಬೇಗೌಡ ಸಾಹೇಬ್ರು ಹೇಳ್ದಂಗೆನೆ ಈಗ ನಾ ಗೆದ್ದಿರೋಂಥದ್ದು ಮಾದೇವಪ್ಪನ ಮಗ, ಸಿದ್ದರಾಮಯ್ಯ ಅವರ ಆಪ್ತ ಮಿತ್ರ ಮಗ ಅಂತ ಗೆದ್ದಿರೋಂಥದ್ದು, ಅದು ನಿಜ. ಅದು ನಿಜನ ವಾಸ್ತವಾಂಶ ಒಪ್ಕೊಳ್ಳೇಬೇಕು. ಮುಂದಿನ ಚುನಾವಣೆ ಇದೆ ಚುನಾವಣೆ ಇದೆಯಲ್ಲ, ಆಗ ಬೋಸ್ ಐದು ವರ್ಷ ಏನ್ ಮಾಡ್ದೆ ಅದಕ್ಕೆ ಜನಗಳು ತೀರ್ಪು ಕೊಡುವಂಥದ್ದು. ಯಾಕಂದ್ರೆ ನಾವು ಗೆದ್ವಿ, ಬಹಳ ದೊಡ್ಡ ಅಂತ ಗೆದ್ವಿ ಅದು ಬೀಗದಂತಲ್ಲ, ನಮ್ಗೆ ಜನ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಅವರು ಇಷ್ಟು ಕೊಟ್ಟಿರೋ ಪ್ರೀತಿಗೆ ಒಂದೊಂದ್ಸಲ ಎಲ್ಲೋ ನಮ್ಗೆ ಅವರು ಆ ಪ್ರೀತಿಗೆ ನಾವು ಎಲ್ಲಿ ನಡ್ಕೊಳಕ್ಕಾಗಲ್ಲ ಅನ್ನೋದು ಭಯನೂ ಇದೆ. ಜವಾಬ್ದಾರಿನೂ ಕೊಟ್ಟಿದ್ದಾರೆ, ಆ ಪ್ರೀತಿನೂ ಕೊಟ್ಟಿದ್ದಾರೆ. ಅದು ಉಳಿಸ್ಕೊಳ್ಳೋದು ನಮ್ ಕೈಲಿರುವಂಥದ್ದು. ನಾವ್ ಯಾವ ರೀತಿ ಜನಗಳ ಜೊತೆ ಬೆರೀತೀವಿ, ಅವ್ರ ಜೊತೆ ಯಾವ ರೀತಿ ಸ್ಪಂದಿಸ್ತೀವಿ, ಅದ್ರ ಮೇಲೆ ಜನ ತೀರ್ಮಾನ ಮಾಡುವಂಥದ್ದು. ಯಾಕೆಂದ್ರೆ ಈ ಸ್ಥಾನದಲ್ಲಿ ನಮ್ಮೆಲ್ಲರ ಆತ್ಮೀಯ ನಾಯಕರಿದ್ದಂತ ಮೊನ್ನೆ ದಿವಂಗತ ಧ್ರುವಣ್ಣ ಸಾಹೇಬ್ ಇದ್ದಂಥವ್ರು, ಅವ್ರ ಕಾರ್ಯವೈಖರಿ ನೀವು ನೋಡಿದ್ರಿ. ಅವ್ರು ನಾವೇ ಕೇಳುವಂತಲ ಎಲ್ಲಿದ್ರಿ ಸರ್ ಅಂದ್ರೆ ಕೋಟೆ ಏನಾದ್ರು ಇನ್ನೊಂದು ಓವರ್ ಹೇಳ್ಬಿಟ್ರೆ ಮಾದೇಶ್ವರ ಬೆಟ್ಟ ಅನ್ನೋರು. ಅಂದ್ರೆ ಆ ರೀತಿ ಅವರು ಎಲ್ಲ ಜೊತೆ ಒಡನಾಟ ಇಟ್ಕೊಂಡು ಓಡಾಡ್ತಿದ್ದಂಥವ್ರು. ಅವರು ಅಂತ ಆ ಸ್ಥಾನದ ಇವತ್ತು ನನಗೆ ಕೊಟ್ಟಿರೋ ಜನ ಸುಲಭ. ಯಾಕಂದ್ರೆ ದೊಡ್ಡ ದೊಡ್ಡ ಹಿರಿಯರು ಇದ್ದಂತ ಕ್ಷೇತ್ರ ಇದು. ಅವ್ರದೇ ಅಂತ ಒಂದು ಕ್ಷೇತ್ರದ ಅವ್ರದೇ ಅಂತ ಒಂದು ಛಾಪ್ನ ಬಿಟ್ಟು ಹೋದಂಥವ್ರು. ಇವತ್ತು ನನ್ಗೆ ಈ ವಯಸ್ಸಲ್ಲಿ ಇದು ಅವಕಾಶ ಸಿಕ್ಕಿದೆ. ಅದು ಹೇಳಿದ ನಾನು ಎಲ್ಲೋ ಒಂದು ಕೂಡ ಪುಣ್ಯ ಇರ್ಬೋದು, ಬಟ್ ಉಳಿಸ್ಕೊಳ್ಳೋದು ಬೆಳೆಸ್ಕೊಳ್ಳೋದು ನಮ್ ಕೈಲಿರೋಂಥದ್ದು. ಯಾಕೆಂದ್ರೆ ನಮ್ಗೆ ಮೊನ್ನೆ ಪ್ರಸಾದ್ ಸಾಹೇಬರು ಕೂಡ ನನ್ನ ಕರೆದು ಆಶೀರ್ವಾದ ಮಾಡಿದಂಥವ್ರು, ನೆನ್ಸ್ಕೊಳ್ಳೇಬೇಕು. ಆಮೇಲೆ ಎಲ್ಲ ಅವರ ಅನುಯಾಯಿಗಳಿಗೆ ಬೋಸ್ ಗೆಲ್ಲೇಬೇಕು, ನಂಗೆ ಬೇರೆದೇನು ಗೊತ್ತಿಲ್ಲ, ಬೋಸ್ ಈ ಸಲ ಗೆಲ್ಲೇಬೇಕು ನಿಮ್ಗೆ ಅಂತ ಹೇಳ್ದಂಥವ್ರು. ನಾನು ಅವ್ರ ಸಾವು ದಿನ ಹೋಗಿ ಅಮ್ಮನ ಕಾಲಕ್ಕೆ ಬಿದ್ದಾಗ ಅವ್ರು ನನಗೆ ಹೇಳಿದ್ರು, ನಮ್ಮ ಮನೆಯವರು ಕೊನೆಗೆ ಆಶೀರ್ವಾದ ಮಾಡಿದ್ ನಿನಗೆ ಕಣಪ್ಪ, ಅವ್ರ ಹೆಸರನ್ನ ಉಳಿಸ್ಕೋಗಂತ ಕೆಲಸ ಮಾಡಿ ನೀನು ಅಂತ. ಅದೇ ಅದು ಅದು ಜವಾಬ್ದಾರಿನೇ. ಪ್ರಸಾದ್ ಸಾಹೇಬ್ರೆಲ್ಲ ದೊಡ್ಡ ದೊಡ್ಡ ಲೀಡ್ರು, ಧ್ರುವಣ್ಣ ಸಾಹೇಬ್ರೆಲ್ಲ ದೊಡ್ಡ ಲೀಡ್ರು. ಆ ಸ್ಥಾನಕ್ಕೆ ನೀವುಗಳು ಅಂದ್ರೆ ಕಾರ್ಯಕರ್ತರುಗಳು ದುಡಿದು ನನ್ನ ಗೆಲ್ಸಿದ್ರಿ. ನಾನು ಯಾವತ್ತೂ ಕೂಡ ನಿಮ್ಗೊಂದು ಮಾತನ್ನ ಕೊಡೋಕೆ ಬಯಸ್ತೀನಿ. ನನಗೆ ಅದೇನೋ ದುರಹಂಕಾರ ಈ ಹಾಮು ಬಂದಿಲ್ಲ, ಬರೋದಿಲ್ಲ ನಮ್ಗೆ. ಯಾಕಂದ್ರೆ ಗೆಲುವು ಸೋಲು ಎರಡೂ ನೋಡಿದೀವಿ ನಾವು ನಮ್ಮ ಮನೆಯಲ್ಲಿ. ನಮ್ಮಪ್ಪ ಗೆದ್ದಿದ್ದು ನೋಡಿದೀನಿ, ನಮ್ಮಪ್ಪ ಸೋತಿದ್ದು ನೋಡಿದೀನಿ. ಸೋತಾಗ ಹಿಂಗಿತ್ತು, ಗೆದ್ದಾಗ ಹಂಗೆ ಇರೋದು ನನ್ಗೆ ಗೊತ್ತಿಲ್ಲ. ಹತ್ತದಿಂದ ಗೊತ್ತಿರೋರು ಗೊತ್ತಿರ್ತಾರೆ ನಾನು ಯಾವ ರೀತಿ ಅಂತ. ಯಾಕಂದ್ರೆ ಧರ್ಮಸೇನ ಸರ್ ಗೊತ್ತು, ನಮ್ಮ ಅವ್ರ ಎಮ್ ಎಲ್ ಸಿ ನಿಂತ್ಕೊಂಡಾಗ ಕೂಡ ನಾನು ರಾಕೇಶ್ ಅವ್ರಿಗೆ ಏನ್ ಹೇಳಿದ್ವಿ ಅಂತ ಅವ್ರಿಗೆ ಗೊತ್ತು. ಎರಡ್ ಸಲ ಚುನಾವಣೆ ಮಾಡ್ಬೇಕು.
ಎರಡು ಚುನಾವಣೆ ಪಾರ್ಲಿಮೆಂಟ್ಗಳು ಎಲ್ಲ ಧ್ರುವನಾರಾಯಣ ಅವ್ರ ಪಾರ್ಲಿಮೆಂಟ್ಗಳು.
ಆ ಅದರಿಂದ ಮನುಷ್ಯನಿಗೆ ದುರಹಂಕಾರ ಬರಬಾರ್ದು. ದುರಹಂಕಾರ ಬಂದ ತಕ್ಷಣ ಅವನು ಎಷ್ಟೇ ಎತ್ತರ ಇದ್ರು ಕೆಳಗೆ ಇಳಿಲೇಬೇಕಲ್ಲ ಮನುಷ್ಯ. ಯಾವತ್ತೂ ಕೂಡ ನಾನು ನಮ್ಮ ಕಾರ್ಯಕರ್ತರಿಗೆ ಯಾವತ್ತೂ ಕೂಡ ನಾನು ಆಭಾರಿಯಾಗಿರ್ತೀನಿ. ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡ್ತೀನಿ. ವಿಶೇಷವಾಗಿ ನನ್ನೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ನನ್ನ ಕೈಲಾದಷ್ಟು ಅದನ್ನು ಉಳಿಸ್ಕೊಂಡು ಮುಂದೆ ತಮ್ಮೆಲ್ಲ ಸಹಕಾರದಿಂದ ನಾನು ಬೆಳಕುವ ಪ್ರಯತ್ನನ ಮಾಡ್ತೀನಿ. ಮತ್ತೊಮ್ಮೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷ ಪಕ್ಷದ ವರಿಷ್ಠರಿಗೆ ಮತ್ತೆ ತಮ್ಮ ಮನೆ ಮಗನಾಗಿ ದುಡಿದು ಇಷ್ಟೊಂದು ಅಂತರ ಕೊಟ್ಟು ಗೆಲ್ಸಿದ ಇದೊಂದು ಐತಿಹಾಸಿಕ ಗೆಲುವು, ಯಾಕೆ ಇತಿಹಾಸ ನಿರ್ಮಾಣ ಆಯಿತು. ಪ್ರಸಾದ್ ಸಾಹೇಬರು ನಮ್ಮ ತಂದೆಯವ್ರ ವಿರುದ್ಧ ನಿಂತಾಗ ತೊಂಬತ್ತೊಂದರಲ್ಲಿ ಲಕ್ಷದ ಐವತ್ಮೂರು ಸಾವಿರದ ಗೆದ್ದಿದ್ದೆ ಇದ್ದು ಗಂಟೆ ದಾಖಲೆ ಇದ್ದಂಥದ್ದು.
ಇವತ್ತು ನಾನು ಅದನ್ನ ಮುರಿದು ಬಂದಿದ್ದೀನಿ. ಅದರಿಂದ ಅದೇ ಜವಾಬ್ದಾರಿ ಹೆಚ್ಚಿದೆ, ಅದು ಜನ ಅಷ್ಟು ಪ್ರೀತಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು, ನನ್ನ ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರದ ಅಭ್ಯರ್ಥಿಗಳಿಗೆ ಯಾರ್ಯಾಗಿದೆ ಅನ್ನೋ ಗೊತ್ತಿಲ್ಲ. ನನ್ಗೆ ಮಾಡಿದಂತ ಅಪಪ್ರಚಾರಗಳು ಆ ಸೋಷಿಯಲ್ ಮೀಡಿಯಾದಲ್ಲಿ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಅವ್ರು ಮಾಡಿದಂತ ಪೋಸ್ಟರ್ಗಳು ಯಾರಿಗೂ ಮಾಡಿಲ್ಲ.
ಅವಮಾನ ಸನ್ಮಾನ ಆಗಿದೆ ಅಲ್ವಾ ಸರ್ ಈಗ?
ಅದೇ ಜನ ಅವ್ರು ಏನೇ ಮಾಡಿದ್ರು, ನಾವು ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ನಾವು ಕೊಟ್ಟಂತ ಗ್ಯಾರಂಟಿಗಳು ನಮ್ಗೆ ನಗರದಲ್ಲಿ ಪಾಪ ಮಹಿಳೆಯರು ನಮ್ಗೆ ಹೇಳುವಂಥದ್ದು, ನಾವು ಸಿದ್ದರಾಮಯ್ಯ ಕೈ ಬಲ ಕೊಡಿಸ್ತೀವಿ, ನಿಮ್ಗೆ ಓಟ್ ಕೊಡ್ತೀವಿ. ಯಾಕಂದ್ರೆ ನನ್ನ ಪರಿಚಯ ಇಲ್ಲ ಅವ್ರಿಗೆ. ನಾನು ಎಲ್ಲೇ ಹೋದ್ರು ಮಾದೇವಪ್ಪರ ಮಕ್ಕಳ ನೀವು ಅಂತಾನೆ ಕೇಳುವಂಥದ್ದು, ಯಾಕಂದ್ರೆ ನಮ್ಮ ಪರಿಚಯ ಇಲ್ಲ. ಆ ಗ್ಯಾರಂಟಿ ಯೋಜನೆಗಳು ಮತ್ತೆ ನನ್ಗೆ ಏನೇ ಅಪಪ್ರಚಾರ ಮಾಡೋದು ಕೂಡ ಮತದಾರರು ನನ್ನ ಕೈ ಹಿಡಿದಿದ್ದಾರೆ. ನನಗೆ ಮತ ಕೊಟ್ಟಂತ ಮತ್ತೆ ನನಗೆ ದುಡಿದಂತ ಎಲ್ಲ ನನ್ನ ಕಾರ್ಯಕರ್ತ ಬಂಧು ಬಂಧುಗಳಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ಹೇಳಿ, ನಿಮ್ಮ ವಿಶ್ವಾಸ ಮತ್ತೆ ನಿಮ್ಮ ಪ್ರೀತಿನ ಸದಾ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.